ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಸೋಮವಾರದ ವಿಡಿಯೋ. ನಾನು ಊರಿಂದ ಬಂದಿದ್ದು 2-3 ದಿನ ಮಲ್ಕೊಂಡ್ಬಿಟ್ಟೆ, ಹುಷಾರಿಲ್ದಿರ ತುಂಬಾ ಜ್ವರ ಸ್ಟಾರ್ಟ್ ಆಗಿತ್ತು ನನಗೆ. ಸೊ ಹಂಗಾಗಿ ನಾನು 2-3 ದಿನ ಅದರಲ್ಲೇ ಸುಮ್ಮನೆ ಮಲ್ಕೊಂಡ್ಬಿಟ್ಟೆ, ಏನೂ ಕೆಲಸ ಮಾಡೋಕ್ಕೂ ಆಗಲಿಲ್ಲ. ಹಂಗಾಗಿ ನೋಡಿ ಬಾಯಿ ಇದರ ಹತ್ರ ಎಲ್ಲ ಗಾಯಗಳು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗಾಗಿ ಯಾವ ವಿಡಿಯೋ ಕೂಡ ನಾನು ಮಾಡಲಿಲ್ಲ. ತುಂಬ ಗಾಯಗಳೆಲ್ಲ ಆಗೋಗ್ಬಿಟ್ಟಿತ್ತು, ಸುಧಾರಿಸ್ಕೊಳ್ಳೋಕ್ಕೂ ಆಗಿಲ್ಲ. ತುಂಬ ಮೈಕೈ ನೋವು ಎಲ್ಲ ಇದ್ದಿತ್ತು ಊರಿಂದ ಬಂದಾಗಿಂದನೂ. ಸೊ ಹಂಗಾಗಿ ನಾನು ಯಾವುದೇ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಇವತ್ತು ಸೋಮವಾರ ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ ನಾನು ಟಿಫನ್ಗೆ ಅಂತ. ಇಬ್ಬರೂ ಟಿಫನ್ ತಿಂದ್ಕೊಂಡು ನನ್ನ ಮಗನೂ ನಮ್ಮ ಯಜಮಾನ್ರೂ ಹೋದರು. ಸೊ ನಾನಿನ್ನೂ ತಿಂದಿರಲಿಲ್ಲ. ಕಾವೇರಕ್ಕ ಫೋನ್ ಮಾಡಿದರು, ಬಾ ಅಂತಂದು ಹೇಳ್ಬಿಟ್ಟು. ಸೊ ಹಂಗಾಗಿ ಕಾವೇರಕ್ಕ ಮನೆಗೆ ಹೋಗ್ತಾಯಿದ್ದೀನಿ. ಯಾಕೆಂದರೆ ಅವರು ಸೀರೆ ತೊಗೊಳಕ್ಕೆ ಅಂತ ಹೋಗಿದ್ದರು, ಬಟ್ ನಾನು ಊರಿಗೆ ಹೋಗಿದ್ನಲ್ವಾ, ನಾನಿಲ್ಲಿ ಇರಲಿಲ್ಲ. ಅಂದರೆ ನನ್ನನ್ನು ಕರೆದಿದ್ರು ಸೀರೆ ತೆಗಿಯೋವಾಗ, ಈ ಥರ ಸೀರೆ ತೆಗಿಯೋಕೆ ಹೋಗ್ತಾಯಿದ್ವಿ ಮದುವೆಗೆ ಬಾ ಅಂತ. ಬಟ್ ನನಗೆ ಊರಲ್ಲಿ ಅಜ್ಜಿದು ತಿಥಿ ಕಾರ್ಯ ಇತ್ತಲ್ವ, ಹಂಗಾಗಿ ನನಗೆ ಹೋಗೋಕ್ಕಾಗಲಿಲ್ಲ. ಅವರೇನೋ ಹೋಗಿದ್ರಂತೆ, ತೊಗೊಂಡು ಬಂದಿದ್ದರು ಸೀರೆಗಳೆಲ್ಲ. ಅದಕ್ಕೆ ಸರಿ ಬಾ ತೋರಿಸ್ತೀನಿ ನೋಡು ಅಂತಂದು ಹೇಳ್ಬಿಟ್ಟು ಕರೀತಾಯಿದ್ರು. ನಾನು ಮಲಗಿದ್ದೆ, ಬೇಡ ಹೋಗೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು. ಆದರೆ ಅವರು ಬಟ್ಟೆಗಳೆಲ್ಲ ಹೊಲಿಯೋಕೆ ಕೊಡೋದಕ್ಕೆ ಕೊಟ್ಬಿಡ್ತೀನಿ, ಬಂದ್ಬಿಟ್ಟು ನೋಡ್ಕೊಂಡು ಹೋಗು ಅಂತ ಹೇಳ್ತಾಯಿದ್ರು. ಅದಕ್ಕೇ ಸರಿ ಹೋಗಿ ಬರೋಣ ಅಂತಂದು ಹೇಳ್ಬಿಟ್ಟು ಅದರಲ್ಲೇ ಎದ್ದು ರೆಡಿಯಾಗಿದ್ದೀನಿ. ಜೊತೆಗೆ ಸ್ವಲ್ಪ ಬೇರೆ ರೇಷನ್ ಎಲ್ಲ ಖಾಲಿಯಾಗಿತ್ತು ಮನೇಲಿ, ಅದನ್ನು ತೊಗೊಂಬರೋದಿತ್ತು. ಹಂಗೆ ಸ್ವಲ್ಪ ಡಿಮಾರ್ಟ್ಗೆ ಹೋಗ್ಬಿಟ್ಟು ಅವ್ರದ್ದು ಬಟ್ಟೆಗಳು ಎಲ್ಲ ನೋಡಿಕೊಂಡು ಡಿಮಾರ್ಟ್ಗೆ ಹೋಗಿ ಸ್ವಲ್ಪ ರೇಷನ್ ಎಲ್ಲ ತೊಗೊಂಬರೋಣ ಅವ್ರ ಜೊತೆನೇ ಅಂತಂದು ಹೇಳ್ಬಿಟ್ಟು ಅವ್ರ ಮನೆಗೆ ಹೋಗೋಣ ಅಂತಂದು ಹೇಳ್ಬಿಟ್ಟು ರೆಡಿಯಾಗಿದ್ದೆ. ಚಿತ್ರಾನ್ನ ಕೂಡ ತಿನ್ನಲಿಲ್ಲ ನಾನು. ಅವ್ರ ಮನೇಲೇ ಹೋಗಿ ಚಿತ್ರಾನ್ನ ಬೇಡ ಅಂತಂದು ಹೇಳ್ಬಿಟ್ಟು ಅವ್ರು ಪೊಂಗಲ್ ಮಾಡಿದರು ಅವ್ರ ಮನೇಲಿ. ಅದಕ್ಕೆ ಅವ್ರ ಮನೆಗೆ ಹೋಗಿ ಪೊಂಗಲೆಲ್ಲ ತಿನ್ಕೊಳ್ಳೋಣ ಬಾ ಇಲ್ಲೇ ಜೊತೆಗೆ ಅಂತ ಹೇಳಿದ್ರು. ಅದಕ್ಕೆ ಅಲ್ಲಿಗೆ ಹೋಗಿದ್ದೀನಿ ನಾನು. ನೋಡಿ ಕಾವೇರಮ್ಮರ ಮನೆಗೆ ಬಂದೆ ನಾನು. ನೋಡಿ ಸೀರೆ ತುಂಬ ಚೆನ್ನಾಗಿದ್ವು ಎಲ್ಲ ಸೀರೆಗಳೂ. ಎಲ್ಲ ಸೀರೆ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಮದುವೆಗಳಿಗೆ ತೆಗೆದಿರೋದು ಇದೆಲ್ಲ ಸೀರೆಗಳೂ. ಮದುವೆಗೆ ಮತ್ತು ಕೊಡೋರಿಗೆ ಎಲ್ಲ ತೆಗೆದಿದ್ದಾರೆ. ನೋಡಿ ಇದು ಗ್ರೀನ್ ಕಲರ್ ಅಂತೂ ತುಂಬ ಚೆನ್ನಾಗಿತ್ತು. ಸೀರೆಗಳೆಲ್ಲ ನೋಡಿ ನಿಮ್ಗೆ ಏನು ಅನಿಸುತ್ತೆ ಅಂತಂದೇಳಿ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ಸೀರೆಗಳೆಲ್ಲನೂ, ರೇಟೂ ಅಷ್ಟೇ. ಅದು ಬ್ಲೂ ಕಲರ್ ತೋರಿಸಿದ್ನಲ್ವ, ಅದು 20,000 ಏನೋ ಹೇಳಿದ್ರು ಅವರು. 20,000 ಡಿಸ್ಕೌಂಟ್ ಎಲ್ಲ ಹೋಗಿ 16,000 ಏನೋ ಬಿತ್ತಂತೆ ಇದು. ನೋಡಿ ಬ್ಲೂ ಕಲರು ರೇಷ್ಮೆ ಸೀರೆ. ಆಮೇಲೆ ಗ್ರೀನ್ ಕಲರ್ ಒಂದಿದೆ ನೋಡಿ, ಇದು ಪಿಂಕ್ ಕಲರ್, ಇದಂತೂ ತುಂಬ ಚೆನ್ನಾಗಿತ್ತು. ಅದಕ್ಕೆ ಬ್ಲೌಸ್ ಈ ಥರ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು ಬ್ಲೌಸು. ನೋಡಿ ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ.
ಕೊಡೋರಿಗೆ ಮತ್ತು ಅವ್ರಿಗೆ ಮದುವೆಗೆ ಬೇಕು ಅಂತಂದು ಹೇಳ್ಬಿಟ್ಟು ತೆಗ್ದಿದ್ದಾರೆ. ಇನ್ನೂ ತೆಗಿಯೋದಿದೆ ಅಂತೆ ಸೀರೆಗಳು. ಆಮೇಲೆ ತೆಗ್ದಿರೋದು ಇನ್ನೂ ಜಾಸ್ತಿ ಇತ್ತಂತೆ. ಅದು ನಾನು ಊರಲ್ಲಿದ್ದೆ, ನಾನು ನೋಡ್ಕೊಂಡಿಲ್ಲ. ಅವ್ರು ಕೂಡ ವೀಡಿಯೋ ಮಾಡ್ಕೊಂಡಿಲ್ವಂತೆ ಆ ಸೀರೆಗಳದ್ದು. ಎಲ್ಲರಿಗೂ ಕೊಟ್ಟಿದ್ದಾರೆ ಆಲ್ರೆಡಿ ಸೀರೆಗಳೆಲ್ಲನೂ. ಸೊ ಇರೋದು ಎಷ್ಟಿತ್ತು ಆ ಸೀರೆಗಳದ್ದು ಮಾತ್ರ ನಾನು ವೀಡಿಯೋ ಮಾಡಿಕೊಂಡೆ. ಬಾ ಬಾ ಅಂದ್ಬಿಟ್ಟು ಅವ್ರು ಏನು ಮಾಡಿದ್ರು ಬಿಡಲಿಲ್ಲ ಸೀರೆಗಳು ತೋರ್ಸೋಕ್ಕೆ ಅಂತ. ಏನು ತೊಗೊಂಡ್ರು ತೋರಿಸ್ತಾರೆ ನನಗೆ. ನೋಡಿ, ಇದೊಂದು ತೊಗೊಂಡು ಬಂದಿದ್ದಾರೆ, ಬೆಳ್ಳಿದು ಕುಂಕುಮ ಹಾಕಿ ಕೊಡೋದಿದು. ಸೊ ಬೆಳ್ಳಿನಲ್ಲಿದೆ. 2300ಏನೋ ಹೇಳಿದ್ರು ಇದು ರೇಟ್. ಪಕ್ಕ ನನಗೆ ನೆನಪಿಲ್ಲ, ಅವ್ರು ಹೇಳಿದರು ಬಟ್ ನನಗೆ ನೆನಪಿಲ್ಲ ಅಷ್ಟೇ. ತುಂಬ ಚೆನ್ನಾಗಿದೆ ಬೆಳ್ಳಿನಲ್ಲಿ ನೋಡಿ, ತುಂಬ ಚೆನ್ನಾಗಿತ್ತು ಇದು. ಗಟ್ಟಿ ಕೂಡ ಇದೆ, ತೂಕನೂ ಅಷ್ಟೇ ನೋಡಿ. 2300 ಏನೋ ಹೇಳಿದ್ದಿದ್ದು, ತುಂಬ ಚೆನ್ನಾಗಿತ್ತು ಅದು. ಅದನ್ನು ತೊಗೊಂಡು ಬಂದ್ರಂತೆ ನೋಡಿ. ಇದು ಕಾಟನ್ ಸೀರೆ ಥರ ನೋಡಿ. ಎಲ್ಲ ಸೀರೆಗಳನ್ನು ಮದುವೆಗೆ ಕೊಡೋರಿಗೆ ಅಂತ ತೆಗ್ದಿದ್ದಾರೆ ಇವೆಲ್ಲ ಸೀರೆಗಳನ್ನು. ತುಂಬಾ ಚೆನ್ನಾಗಿದ್ವು ಎಲ್ಲ ಸೀರೆನೂ. ಸೊ ನಿಮ್ಗೆ ಯಾವ ಸೀರೆಗಳು ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇಷ್ಟು ಸೀರೆ. ಇನ್ನು ಸುಮಾರು ಸೀರೆಗಳೆಲ್ಲ ಹಂಗೆ ಹಂಗೆ ಕೊಟ್ಟು ಕಳ್ಸಿದ್ರಂತೆ ಅಂಗಡಿಯಿಂದನೇ, ಮನೆಗೆ ತೊಗೊಂಡು ಬಂದಿಲ್ಲ. ಹುಡ್ಗಿಗೆ ಕೊಡೋ ಸೀರೆಗಳು ಮತ್ತು ಅವ್ರ ರಿಲೇಷನ್ಗಳಿಗೆಲ್ಲನೂ ಸ್ವಲ್ಪ ಅಲ್ಲಲ್ಲೇ ಎಲ್ಲ ಕೊಟ್ಟಿದ್ದಾರೆ. ಸೊ ನಾನು ಹೋದಾಗ ಮನೇಲಿ ಇಷ್ಟಿತ್ತು, ಹಾಗಾಗಿ ಇದನ್ನು ನೋಡು ಬಾ ಅಂತಂದು ಹೇಳ್ಬಿಟ್ಟು ಕರೆದು ತೋರಿಸಿದ್ರು ನನಗೆ. ಏನೇ ತೊಗೊಳ್ಳಿ ತೋರಿಸ್ತಾರೆ ಅವರು. ಸೊ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ನನಗೆ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ಸೀರೆಗಳನ್ನೆಲ್ಲ ನೋಡಿಕೊಂಡು ನಾವು ಅಲ್ಲಿಂದ ಡಿ ಮಾರ್ಟ್ ಕೊಟ್ವಿ. ಸ್ವಲ್ಪ ರೇಷನ್ ಎಲ್ಲ ತರೋದಿತ್ತು ನನಗೂ. ಸೊ ಹಂಗಾಗಿ ಅವ್ರ ಜೊತೆನೇ ಹೋಗ್ಬಿಟ್ಟು ಸ್ವಲ್ಪ ಬೇಕಾಗಿರೋ ರೇಷನ್ ಎಲ್ಲನೂ ಎತ್ಕೊಂಡು ಬಂದೆ ನಾನೂ. ನೋಡಿ, ಆ ಚೀಲದಲ್ಲಿದೆ ಸ್ವಲ್ಪ. So thank you friends.